ಹಲೋ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ವಿಡಿಯೋ ನೋಡಿರ್ತೀರ ಸ್ಟಾರ್ಟಿಂಗಲ್ಲಿ. ಸೊ ಮೈಸೂರಿನ ತುಂಬ ಫೇಮಸ್ ಆದಂತಹ ದೇವಸ್ಥಾನ. ಮೈಸೂರಿಗೆ ಯಾರೇ ಬಂದ್ರೂ ಇಲ್ಲಿ ಬಂದು ಹೋಗದೇ ಇರೋ ಮಾತೇ ಇಲ್ಲ. ಸೊ ಮೈಸೂರಿಗೆ ಬಂದಿದ್ದಾರೆ ಅಂತಂದರೆ ಖಂಡಿತವಾಗಿಯೂ ಮೈಸೂರು ಚಾಮುಂಡೇಶ್ವರಿ ದೇವ್ರನ್ನ ನೋಡಿಕೊಂಡೇ ಹೋಗೋದು. ಸೊ ಅದರ ಒಂದು ವಿಡಿಯೋ. ಸೊ ಮೈಸೂರಿಗೆ ನಾವು ಎಂಟರ್ ಆಗ್ತಾ ಇದ್ದಾಗೇ, ಅಂದರೆ ಚಾಮುಂಡಿ ದೇವಸ್ಥಾನಕ್ಕೆ ಎಂಟರ್ ಆಗ್ತಾ ಇದ್ದಾಗೇ ಈ ರೀತಿಯಾದಂತಹ ಒಂದು ರೀತಿಯ ಜಾತ್ರೆ ರೀತಿ ಅನ್ಬೋದು. ಯಾವಾಗ್ಲೂ ಆಚೆಗಡೆ ಶಾಪಿಂಗ್ಗೆ ಅಂದರೆ ತುಂಬ ಔಟ್ಸೈಡಿಂದ ಎಲ್ಲ ಜನ ಬರ್ತಾರಲ್ಲ, ಅವ್ರಿಗೆ ಶಾಪಿಂಗ್ ಮಾಡೋದಕ್ಕೆ ಒಂದು ಅಂದರೆ ಒಂದು ರೀತಿ ಒಂದು ಜಾತ್ರೆ ರೀತಿಯಲ್ಲಿ ಏನಾದರೂ ನೀವು ಪರ್ಚೇಸ್ ಮಾಡ್ಕೋಬಹುದು. ಎಲ್ಲ ನೋಡೋದಕ್ಕೆ ಬಗೆ ಬಗೆಯಾದಂತಹ ವಸ್ತುಗಳೆಲ್ಲ ಇಟ್ಟಿರ್ತಾರೆ. ಒಂದು ಸ್ವಲ್ಪ ಮಿನಿ ಜಾತ್ರೆ ಥರನೇ ಅನಿಸುತ್ತೆ. ಅಂದರೆ ಊರಲ್ಲಿ ಜಾತ್ರೆ ಇದ್ದಾಗೆಲ್ಲ ಯಾವ ರೀತಿ ಬೇರೆ ಬೇರೆ ವಸ್ತುಗಳೆಲ್ಲ ಪ್ರದರ್ಶನ ಇಟ್ಟಿರ್ತಾರೆ ಅಥವಾ ಮಾರ್ತಾ ಇರ್ತಾರೆ, ಆ ರೀತಿಯಾದಂಥ ನಿಮಗೆ ಜಾತ್ರೆ ಥರ ವೈಬ್ಸ್ ಬರುತ್ತೆ. ಯಾಕಂತಂದರೆ ಇದು ಟೂರಿಸ್ಟ್ ಪ್ಲೇಸ್. ಜಾಸ್ತಿ ಜನ ಮೈಸೂರು ಜನ ಅಲ್ಲದೇ ಮೈಸೂರನ್ನು ಬಿಟ್ಟು ಹೊರಗಡೆಯಿಂದ ತುಂಬ ಜನ ಬರ್ತಾರೆ. ಹಾಗಾಗಿ ಇದೊಂದು ಪ್ರವಾಸೋದ್ಯಮ ಸ್ಥಳ ಅಂತಲೇ ಹೇಳ್ಬೋದು, ಟೂರಿಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಪ್ರತಿನಿತ್ಯ ಸಾವಿರಾರು ಮಂದಿ ಬರ್ತಾ ಇರ್ತಾರೆ. ಹಾಗಾಗಿ ಇಲ್ಲೆಲ್ಲ ಈ ರೀತಿಯಾಗಿ ತುಂಬ ಶಾಪಿಂಗ್ ಮಾಡೋದಕ್ಕೆ ನಿಮಗೆ ಬೇರೆ ಬೇರೆ ರೀತಿಯಾದಂತಹ ಅಂಗಡಿಗಳು ಈ ರೀತಿ ಇಟ್ಟಿರ್ತಾರೆ. ಬೊಂಬೆಗಳಾಗಿರ್ಬೋದು, ಸರ ಬಳೆ ಆಗಿರ್ಬೋದು, ಅಥವಾ ಮನೆಗೆ ಬೇಕಾದಂತಹ ಶೋ ಪೀಸ್ಗಳಾಗಿರ್ಬೋದು, ಈ ರೀತಿಯಾದಂತಹ ಬಗೆ ಬಗೆಯಾದಂತಹ ವಸ್ತುಗಳು, ಕೀ ಬಂಚ್ಗಳು ಅಥವಾ ಕೈಗೆ ಕಟ್ಟೋದಕ್ಕೆ ದಾರಗಳಾಗಿರ್ಬೋದು, ಕ್ಲಿಪ್ಸ್ ಆಗಿರ್ಬೋದು, ಅಥವಾ ಬಟ್ಟೆ ಆಗಿರ್ಬೋದು. ಇನ್ನು ದೇವಸ್ಥಾನಕ್ಕೆ ಒಳಗಡೆ ಹೋಗಬೇಕಾದ್ರೆ ನಮಗೆ ಬೇಕಾದಂತಹ ದೇವರ ವಸ್ತುಗಳಾಗಿರ್ಬೋದು, ಹೂಗಳಾಗಿರ್ಬೋದು, ಕಾಯಿ ಆಗಿರ್ಬೋದು, ಅಥವಾ ಬಗೆ ಬಗೆಯಾಗಿ ಇಂಥದ್ದು ಇಲ್ಲ ಅಂತ ಹೇಳಾಗಿಲ್ಲ. ಆ ರೀತಿ ಎಲ್ಲನೂ ನಿಮಗೆ ಬೇಕಾಗಿರುವಂತಹ ಮನೆಗೆ ಬಳಸುವಂತಹ ವಸ್ತುಗಳಾಗಿರ್ಬೋದು ಅಥವಾ ತಿಂಡಿಗಳಾಗಿರ್ಬೋದು, ಪ್ರತಿಯೊಂದು ಇಲ್ಲಿ ಇರುತ್ತೆ. ಹಾಗಾಗಿ ಒಳಗಡೆ ಹೋಗ್ತಾ ಇದ್ದಾಗಲೇ ನಿಮಗೊಂದು ಓಕೆ, ನಾವು ಆ ಹೊರಗಡೆ ಬಂದಿದ್ದೀವಿ, ಒಂದು ಯಾವುದೋ ಒಂದು ಟ್ರಿಪ್ಪಿಗೆ ಬಂದಾಗ, ಟೂರಿಗೆ ಬಂದಾಗ ಎಲ್ಲ ಯಾವ ರೀತಿ ಇರುತ್ತೆ ಆ ರೀತಿ ಎಲ್ಲ ದೇವಸ್ಥಾನ ಹೊರಗಡೆ ಈ ರೀತಿ ಇರುತ್ತೆ. ಇನ್ನು ದೇವಸ್ಥಾನ ಒಳಗಡೆ ಹೋಗ್ಬೇಕಂದ್ರೆ ನಾವು ಚಪ್ಪಲಿಯನ್ನು ಆಚೆಗಡೆ ಇಲ್ಲೊಂದು ಸ್ಟಾಲ್ ರೀತಿ ಇರುತ್ತೆ, ಅಲ್ಲಿ ಬಿಟ್ಟು ಹೋಗಬೇಕಾಗುತ್ತೆ. ಇಲ್ಲಿ ಒಂದು ಬ್ಯಾಗ್ ಕೊಡ್ತಾರೆ, ಆ ಬ್ಯಾಗ್ಗೆ ನಾವು ಚಪ್ಪಲಿನ ಕೊಟ್ಟು ಎತ್ತಿಡಬಹುದು.
ಇದಾದ ನಂತರನೂ ಸಣ್ಣ ಪುಟ್ಟ ಅಂಗಡಿ ಇರುತ್ತೆ. ಸೊ ಇಲ್ಲಿ ನೋಡಿ, ಶಿವನ ವಿಗ್ರಹಗಳಾಗಿರ್ಬೋದು, ಮನೆಗೆ ದೇವರ ಸ್ಟಿಕ್ಕರ್ಸ್ ಆಗಿರ್ಬೋದು, ಗಾಡಿಗೆ ಹಾಕೊಳ್ಳೋಕೆ ಸ್ಟಿಕ್ಕರ್ಸು, ಮನೆಗೆ ಹಾಕೊಳ್ಳೋಕೆ ಸ್ಟಿಕ್ಕರ್ಸ್ ಆಗಿರ್ಬೋದು, ಈ ರೀತಿ ಎಲ್ಲ ಇರುತ್ತೆ. ಇನ್ನು ದೇವರ ಈ ರೀತಿ ಒಂದು ಗೋಪುರ ನಿಮಗೆ ಈ ರೀತಿ ಕಾಣಿಸುತ್ತೆ. ಈ ತುಂಬ ಅಂದರೆ ತುಂಬ ಪವರ್ಫುಲ್ ಆದಂತಹ ದೇವಸ್ಥಾನ ಅಂತ ಹೇಳ್ಬೋದು. ತುಂಬ ಚಲನಚಿತ್ರ ನಟರು, ನಟಿಯರು, ಸೆಲೆಬ್ರಿಟಿಗಳು ಅಥವಾ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಈ ದೇವಸ್ಥಾನಕ್ಕೆ ಭೇಟಿ ನೀಡ್ತಾರೆ. ಬೇರೆ ಬೇರೆ ಊರುಗಳಿಂದ ಬರ್ತಾರೆ ಪ್ರತಿನಿತ್ಯ. ತುಂಬ ರಶ್ ಇರುತ್ತೆ, ತುಂಬ ಅಂದರೆ ತುಂಬ ರಶ್ಶು, ಹೇಳೋದಕ್ಕೆ ಆಗಲ್ಲ ಅಷ್ಟು ರಶ್ಶು. ಕೆಲವೊಂದು ಸತಿ ನಿಮಗೆ ಹೆಜ್ಜೆ ಇಡೋದಕ್ಕೂ ಸಾಧ್ಯ ಆಗಲ್ಲ, ಅಷ್ಟು ರಶ್ ನೋಡಿ ಒಳಗಡೆ ಹೋಗೋದಕ್ಕಾಗಲ್ಲ. ಒಂದೊಂದು ಗಂಟೆ, ಅರ್ಧ ಅರ್ಧ ಗಂಟೆ ಕ್ಯೂನಲ್ಲಿ ನಿಂತ್ಕೊಂಡು ಹೋಗ್ಬೇಕಾಗುತ್ತೆ. ಒನ್ ಒನ್ ಅವರ್ ಆಗಿಬಿಡುತ್ತೆ ಅಂದರೆ ಕ್ಯೂನಲ್ಲಿ ನಿಂತ್ಕೊಂಡು ಹೋಗೋದಕ್ಕೆ. ಇಲ್ಲಿ ನಿಮಗೆ ಟೋಕನ್ ಸಿಸ್ಟಮ್ ಎಲ್ಲ ರೀತಿ ಇರುತ್ತೆ. ಟಿಕೆಟ್ಗಳು 200 ರೂಪಾಯಿ ಟಿಕೆಟ್, 300 ರೂಪಾಯಿ ಟಿಕೆಟ್, 150 ರೂಪಾಯಿ ಟಿಕೆಟ್, ಈ ರೀತಿ ಎಲ್ಲ ಟಿಕೆಟ್ ಇರುತ್ತೆ. ಒಂದೊಂದು ಕ್ಯೂ ಬೇರೆ ಬೇರೆ ಕ್ಯೂಗಳಿರುತ್ತೆ. ಸೊ ನೀವು 200 ರೂಪಾಯಿ ಟಿಕೆಟ್ ಎಲ್ಲ ಹೋದರೆ ಸ್ವಲ್ಪ ಬೇಗ ದರ್ಶನ ಸಿಕ್ಕುತ್ತೆ. 100 ರೂಪಾಯಿ ಟಿಕೆಟ್, 50 ರೂಪಾಯಿ ಟಿಕೆಟ್ ಎಲ್ಲ ಹೋದರೆ ಮುಗೀತು ನಿಮ್ಮ ಕತೆ, ಜಾಸ್ತಿ ಕ್ಯೂನಲ್ಲಿ ನಿಂತ್ಕೋಬೇಕಾಗತ್ತೆ. ಮೇಯ್ನ್ ತಾಯಿ ದರ್ಶನ ಆಗಬೇಕು ಅಂತ ಜನ ಸ್ವಲ್ಪ ಬೇಗ ದರ್ಶನ ಮಾಡ್ಕೊಂಡು ಹೋಗೋಣ, ಅಷ್ಟು ಸುಸ್ತಾಗ್ಬಿಡ್ತಾರೆ, ದೊಡ್ಡವ್ರಿಗೆಲ್ಲ ಆಗಲ್ಲ. ತುಂಬ ನಿಮಗೆ ಏನಾದರೂ ಊಟ ಮಾಡಿಲ್ಲ ಅದೆಲ್ಲ ಅಂತಂದರೆ ಕ್ಯೂನಲ್ಲಿ ನಿಂತ್ಕೊಳ್ಳೋಕ್ಕೆ ಆಗಲ್ಲ, ತಲೆ ಸುತ್ತ ಬಂದಂಗೆ ಆಗ್ಬಿಡುತ್ತೆ, ಅಷ್ಟು ಕ್ಯೂ ಇರುತ್ತೆ. ಸ್ವಲ್ಪ ದರ್ಶನ ಬೇಗ ಆಗಲಿ ಅಂತ ಜನ ಸ್ವಲ್ಪ ಟಿಕೆಟ್ನ ಖರೀದಿ ಮಾಡಿ ಬೇಗ ದರ್ಶನ ಮಾಡ್ತಾರೆ. ಇನ್ನು ಐದಾರು ಜನ ಎಲ್ಲ ಬಂದಿರ್ತಾರೆ, ಒಬ್ಬೊಬ್ರಿಗೆ 200 200 ರೂಪಾಯಿ ಅಂತಂದರೆ ಎಲ್ಲಿ 1000, 1500, 1200 ಎಲ್ಲ ಟಿಕೆಟ್ ಕ್ಯೂಗಾಗುತ್ತೆ. ಸೊ ಒಬ್ಬೊಬ್ಬರು ಜಾಸ್ತಿ ಕಷ್ಟ ಆದರೂ ಪರವಾಗಿಲ್ಲ ಅಂತ ಕ್ಯೂನಲ್ಲಿ ಅಂದರೆ ಟಿಕೆಟ್ ಇಲ್ದಿರೇ ನಾರ್ಮಲ್ ದರ್ಶನ, ಫ್ರೀ ದರ್ಶನನೇ ತಗೊಳ್ತಾರೆ. ಸೊ ಚಾಮುಂಡೇಶ್ವರಿ ಅಮ್ಮನವ್ರನ್ನ ಮೇಯ್ನ್ ನೋಡಿ ದರ್ಶನ ಪಡೆದು ನಮಗಿರುವಂತಹ ಕಷ್ಟಗಳು, ಬೇಡಿಕೆಗಳು ಏನಿದೆ ಅದನ್ನು ಬೇಡಿಕೊಂಡು ಎಲ್ಲ ತಾಯಿ ಹತ್ರ ಹೇಳಿ ಈ ರೀತಿ ಒಳ್ಳೇದು ಮಾಡಮ್ಮ ತಾಯಿ ಅಂತ ಕೇಳಿಕೊಂಡು ಹೊರ್ಗಡೆ ಬಂದರೆ ಸಮಾಧಾನ, ಮೇಯ್ನ್ ಅದು ಆಗಿರುತ್ತೆ. ಇನ್ನು ಈ ರಶ್ನೆಲ್ಲ ನೋಡಿದ್ರೆ ಅದು ಸ್ವಲ್ಪ ಕಷ್ಟ. ಇನ್ನು ಮಧ್ಯಾಹ್ನದ ಟೈಮೆಲ್ಲ ಹೋದರೆ ತುಂಬ ಅಂದರೆ ತುಂಬ ಬಿಸಿಲಿರುತ್ತೆ, ತುಂಬ ಬಿಸಿಲಿರುತ್ತೆ ಆ್ಯಂಡ್ ರಶ್ಶು ತುಂಬ ಇರುತ್ತೆ. ಯಾಕಂದರೆ 11 ಗಂಟೆ 12 ಗಂಟೆಗೆಲ್ಲ ಜಾಸ್ತಿ ಅದೇ ಟೈಮಿಗೆ ಬರ್ತಾರೆ. ನಿಮಗೆ ಸ್ವಲ್ಪ ರಶ್ ಕಡಿಮೆ ಇರಬೇಕಂತಂದರೆ ರಾತ್ರಿ 8:30 9 ಗಂಟೆ ಇನ್ನೇನು ಕ್ಲೋಸಿಂಗ್ ಟೈಮ್ ಇರುತ್ತಲ್ಲ ಅಂಥ ಟೈಮಲ್ಲಿ ಸ್ವಲ್ಪ ಕಡಿಮೆ ಅಂದರೆ ಆ ರೀತಿ ಅಲ್ಲ, ಬಟ್ ತೀರಾ ಜಾಸ್ತಿ ರಶ್ಗಿಂತ ಆವಾಗ ಸ್ವಲ್ಪ ಕಡಿಮೆ, ಯಾಕಂದರೆ ಎಲ್ಲ ಬಂದು ಹೋಗಿರ್ತಾರೆ ಅಷ್ಟೊತ್ತಲ್ಲಿ. ಬಟ್ ಅಷ್ಟೊತ್ತಿನಲ್ಲಿ ರಾತ್ರಿನಲ್ಲಿ ಕಷ್ಟ ಆಗುತ್ತೆ, ಸ್ವಲ್ಪ ನೋಡಿಕೊಂಡು ನೀವು ಬರ್ಬೋದು. ಅಥವಾ ಬೆಳಗ್ಗೆ ಹೊತ್ತು ನೀವು ದರ್ಶನ ಮಾಡಬಹುದು, ಅದರ ಟೈಮಿಂಗ್ಸೂ ಇರುತ್ತೆ. ಸೊ ಬೆಳಗ್ಗೆ, ಮಧ್ಯಾಹ್ನ ಮತ್ತು ರಾತ್ರಿ ಟೈಮಿಂಗ್ಸ್ ಇರುತ್ತೆ. ಇನ್ನು ಸಂಜೆ ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿರ್ತಾರೆ, ಅದನ್ನು ಟೈಮಿಂಗ್ಸ್ನ ನೀವು ನೋಡಿಕೊಂಡು ಬರಬೇಕಾಗುತ್ತೆ. ಇನ್ನು ಈ ರೀತಿಯಾದಂತಹ ಪೂಜೆ ಪುನಸ್ಕಾರಗಳೆಲ್ಲ ಈ ರೀತಿ ನಡೀತಾ ಇರುತ್ತೆ. ನೋಡ್ತಾ ಇದ್ದೀರಲ್ಲ ಆಚೆಗಡೆ ಎಲ್ಲ ಪೂಜಾರರು ಅಥವಾ ಜನಗಳು ಯಾವ ರೀತಿ ಒಂದು ಅವ್ರೇನು ಬೇಡ್ಕೊಂಡಿರ್ತಾರೆ ಅದನ್ನೆಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಇನ್ನು ಗೋಪುರ ಅಂತೂ ತುಂಬ ಚೆನ್ನಾಗಿದೆ, ತುಂಬ ಎತ್ತರದ ಗೋಪುರ, ತುಂಬ ಚೆನ್ನಾಗಿದೆ. ಅದನ್ನು ನೋಡೋದಕ್ಕೇ ಒಂದು ಖುಷಿಯಾಗುತ್ತೆ.
ಹಾಗಾಗಿ ಗೋಪುರ ಚಾಮುಂಡೇಶ್ವರಿ ತಾಯಿ ಏನಿದೆ ಇಲ್ಲಿ ಬಾಗಿಲಿದೆ ಅಲ್ಲ, ಅಲ್ಲಿಂದನೇ ನೋಡಿದ್ರೆ ಸ್ಟ್ರೈಟ್ ಅಲ್ಲೇ ತಾಯಿ ದೇವಿ ಇರೋದು. ಬಟ್ ಅಷ್ಟೊಂದು ನಿಮಗೆ ಕಾಣಲ್ಲ, ತುಂಬ ಹತ್ರದಲ್ಲಿ ಹೋಗ್ಬೇಕಂದ್ರೆ ಒಳಗಡೆ ಹೋಗೇಬೇಕಾಗುತ್ತೆ. ಇಲ್ಲಿ ನಾವು ಹೋದಾಗ ತುಂಬ ರಶ್ ಇತ್ತು, ಎಷ್ಟೊಂದು ಜನ ಒಳಗಡೆ ಹೋಗ್ದೇನೆ ಆಚೆಗಡೆಯಿಂದನೇ ದೇವಿ ಮುಖ ನೋಡ್ಕೊಂಡು ಅಲ್ಲೇ ಕೈ ಮುಕ್ಕೊಂಡು ಬರ್ತಾರೆ. ಯಾಕಂತಂದರೆ ಅಷ್ಟು ರಶ್ ಇದ್ದಾಗ ನಿಜ ಒಂದು ಗಂಟೆ 2 ಗಂಟೆ ಆಗ್ಬಿಡುತ್ತೆ, 1 ಅವರ್ 2 ಅವರ್ ಕ್ಯೂನಲ್ಲೇ ಆಗ್ಬಿಡುತ್ತೆ. ಆ್ಯಂಡ್ ಟಿಕೆಟ್ ಪ್ರೈಸ್ ಎಲ್ಲ ದಸರಾ ಟೈಮಲ್ಲಿ ತುಂಬ ಜಾಸ್ತಿ ಇರುತ್ತೆ, ನೀವು ಅಷ್ಟು ಕೊಟ್ಟು ಹೋಗೋದಕ್ಕೆ ಆಗಲ್ಲ, ತುಂಬ ಪ್ರೈಸ್ ಜಾಸ್ತಿ ಇರುತ್ತೆ. ಹಾಗಾಗಿ ತುಂಬ ಜನ ಏನು ಮಾಡ್ತಾರೆ, ಟೈಮ್ ತುಂಬ ಹಿಡಿಯುತ್ತೆ ಅಥವಾ ಅಷ್ಟೊತ್ತು ಕ್ಯೂನಲ್ಲಿ ನಿಲ್ಲೋಕ್ಕಾಗಲ್ಲ, ಸುಸ್ತಾಗುತ್ತೆ ಅನ್ನೋರು ಆಚೆಗಡೆಯಿಂದನೇ ಈ ರೀತಿ ಕಡ್ಡಿ ಹಚ್ಬಿಟ್ಟು ದೇವ್ರಿಗೆ ಪೂಜೆ ಮಾಡಿಕೊಂಡು ಆಚೆಗಡೆಯಿಂದನೇ ಕೈ ಮುಗಿದ್ಕೊಂಡು ಹೋಗ್ತಾರೆ. ತುಂಬ ಜನ ಹಾಗೆ ಮಾಡ್ತಾಯಿದ್ರು, ಆಚೆಗಡೆಯಿಂದನೇ ನಿಂತ್ಕೊಂಡು ದೇವ್ರಿಗೆ ಕೈ ಮುಕ್ಕೊಂಡು ಹೋಗ್ತಿದ್ರು. ಇನ್ನು ದಸರಾ ಟೈಮ್ ಆಗಿರೋದ್ರಿಂದ ಪೊಲೀಸ್ಗಳೆಲ್ಲ ನಿಂತಿರ್ತಾರೆ. ಮೈಸೂರು ಪ್ಯಾಲೇಸ್ ಹತ್ರ ಆಗಿರ್ಬೋದು ಅಥವಾ ಈ ರೀತಿ ಚಾಮುಂಡಿ ಟೆಂಪಲ್ ಎಲ್ಲೆಲ್ಲಿ ಜನ ಜಾಸ್ತಿ ಭೇಟಿ ನೀಡ್ತಾರೆ, ಹೊರಗಿಂದ ಬಂದಿರ್ತಾರಲ್ಲ ತುಂಬ ಜನ ಈ ರೀತಿ ಟೂರಿಸ್ಟ್ ಪ್ಲೇಸಸ್ ಏನಿರುತ್ತೆ ಮೈಸೂರಲ್ಲಿ ಅಂಥ ಕಡೆ ಎಲ್ಲ ಏನು ಗಲಾಟೆಗಳೆಲ್ಲ ಆಗಬಾರ್ದು ಅಥವಾ ಏನಾದರೂ ಒಂದು ಏನಾದರೂ ನಡೆಯುತ್ತೆ, ಏನಾದರೂ ಒಂದು ಜಾಗೃತೆಯಿಂದ ಇರಬೇಕಲ್ವ. ಏನಾದರೂ ಹೆಚ್ಚು ಕಡಿಮೆ ಗಲಾಟೆಗಳೆಲ್ಲ ಆದಾಗ ಇಮಿಡಿಯೇಟ್ ಪೊಲೀಸಲ್ಲಿದ್ದರೆ ಕಂಟ್ರೋಲ್ ಮಾಡೋಕ್ಕೆ ಈಸಿ ಆಗಲಿ ಅಂತ ಪೊಲೀಸ್ ಸೆಕ್ಯೂರಿಟಿ ಎಲ್ಲ ಇರ್ತಾರೆ. ಇನ್ನು ನಿಮಗೆ ತಿಂಡಿ ತಿನಿಸು ಅಂತ ಬಂದರೆ ನಿಮಗೆ ಚುರುಮುರಿ ಆಗಿರ್ಬೋದು, ಈ ರೀತಿಯಾದಂತಹ ಇದಿರುತ್ತೆ. ಇನ್ನು ಈ ರೀತಿ ಗಾಡಿಗಳೆಲ್ಲ ನೀವು ನೋಡ್ತಾ ಇದ್ದೀರಾ. ಇದು ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ನಿಮಗೆ ಬೇಕಾಗಿರುವಂತಹ ತಿಂಡಿಗಳು ಎಲ್ಲ ಇಲ್ಲಿರುತ್ತೆ. ಹಣ್ಣು ಹಂಪಲಾಗಿರ್ಬೋದು, ಚುರುಮುರಿ ನಾನು ಹೇಳ್ದಾಗೆ ಜ್ಯೂಸ್ಗಳು, ಈ ರೀತಿಯಾದಂತಹ ವಿಶೇಷವಾಗಿ ಸಿಕ್ಕೇ ಸಿಕ್ಕುತ್ತೆ. ನೀವು ಎಲ್ಲೇ ಹೋದ್ರೂ ಈ ರೀತಿಯಾಗಿ ಸಿಕ್ಕೇ ಸಿಕ್ಕುತ್ತೆ. ಆಮೇಲೆ ಮೆಹಂದಿ ಕೈಗೆ ಹಾಕೋದು ಮೆಹಂದಿ ಆಗಿರ್ಬೋದು ಅಥವಾ ಸರ ಆಗಿರ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಮಾಲೆಗಳು, ಅಂದರೆ ದೇವಸ್ಥಾನದಲ್ಲಿ ಸಿಗುವಂತಹ ಮಾಲೆಗಳಾಗಿರ್ಬೋದು, ಆ ರೀತಿ ಎಲ್ಲ ಇರುತ್ತೆ. ನಾನು ಹೇಳ್ದಾಗೆ ಕೈಗೆ ಗೋರಂಟಿ ಅಂತ ಹೇಳಿದ್ನಲ್ಲ, ಈ ರೀತಿ ಕಲರ್ ಪ್ರಿಂಟು ಈ ರೀತಿ ಎಲ್ಲ ಇರುತ್ತೆ. ಇನ್ನು ದಾಸೋಹನೂ ಇರುತ್ತೆ, ನಿಮಗೆ ಊಟ ಸಹ ಕೊಡ್ತಾರೆ ದೇವಸ್ಥಾನದ ಹತ್ರ. ಅದನ್ನು ನೀವು ದರ್ಶನ ಆದಮೇಲೆ ಊಟನೂ ಮುಗಿಸ್ಕೊಂಡು ಹೋಗ್ಬೋದು. ಸೊ ನೋಡಿದ್ರಲ್ಲ ಯಾವ ರೀತಿ ಇತ್ತು ವಿಡಿಯೋ ಅಂತ. ಯಾರಿಗೆಲ್ಲ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ಸಬ್ಸ್ಕ್ರೈಬ್ ಆದರೆ ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. Thank you so much.